ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವಾಮದೇವನು ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುವುದರ ಮೇಲ್ಮೆಯನ್ನು, ಅಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುವುದರಿಂದ ಹಾನಿಯನ್ನು ವಸು ಮನಸ್ಸಿಗೆ ತಿಳಿಸಿದುದು ಎಂಬ ತೊಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಯುಧಿಷ್ಠಿರನು ಭೀಷ್ಮನನ್ನು ನೋಡಿ, ಗುರುಶ್ರೇಷ್ಠನೇ, ಧರ್ಮಾರ್ಥಿಯಾದ ರಾಜನು ಹೇಗೆ ರಾಜ್ಯ ಪರಿಪಾಲನೆ ಮಾಡಬೇಕೆಂಬುದನ್ನು ನನಗೆ ತಿಳಿಸಬೇಕು ಎಂದು ಪ್ರಾರ್ಥಿಸಲು ಭೀಷ್ಮನು, ರಾಜೇಂದ್ರ, ಇದೇ ವಿಷಯವಾಗಿ ಹಿಂದೆ ಸರ್ವಜ್ಞನಾದ ವಾಮದೇವನಿಂದ ಹೇಳಲ್ಪಟ್ಟ ಇತಿಹಾಸವೊಂದನ್ನು ಉದಾಹರಿಸುವರು. ಹಿಂದೊಮ್ಮೆ ಮಹಾಬಲಶಾಲಿಯಾದ ವಸುಮನಸ್ಸೆಂಬ ರಾಜನು ವಾಮದೇವನನ್ನು ಕುರಿತು ಧರ್ಮಾರ್ಥಯುಕ್ತವಾದ ಮಾತಿನಿಂದ, ಎಲೈ ಋಷಿಶ್ರೇಷ್ಠನೇ, ನಾನು ಸ್ವಧರ್ಮದಿಂದ ತಪ್ಪದೆ ರಾಜ್ಯ ಪರಿಪಾಲನೆ ಮಾಡಬೇಕಾದರೆ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಮಹಾ ತೇಜಸ್ವಿಯಾದ ವಾಮದೇವನು ನಹುಷ ಪುತ್ರನಾದ ಯಯಾತಿಯಂತೆ ಕಾಂತಿಯುಕ್ತನಾಗಿ ಮುಂದೆ ಕುಳಿತಿದ್ದ ಆ ರಾಜನನ್ನು ಕುರಿತು, ರಾಜ, ಯಾವಾಗಲೂ ಧರ್ಮ ಮಾರ್ಗದಲ್ಲಿಯೇ ಪ್ರವರ್ತಿಸು. ಧರ್ಮಕ್ಕಿಂತಲೂ ಉತ್ತಮವಾದುದು ಬೇರೆ ಯಾವುದೂ ಇಲ್ಲ. ರಾಜರು ಧರ್ಮ ಮಾರ್ಗದಿಂದಲೇ ಭೂಮಿಯನ್ನು ಜಯಿಸಬಹುದು. ಯಾವ ರಾಜನು ಅರ್ಥಕ್ಕಿಂತ ಧರ್ಮವೇ ಪ್ರಧಾನವೆಂದು ತಿಳಿದು ಅದನ್ನು ವೃದ್ಧಿಪಡಿಸುವುದರಲ್ಲಿಯೇ ಮನಸ್ಸನ್ನಿಡುವನು ಅವನೇ ಧರ್ಮಿಷ್ಠನೆನಿಸುವನು. ಧರ್ಮ ಮಾರ್ಗಗಳನ್ನು ತಿಳಿಯದೆ ತನ್ನ ಭುಜಬಲದಿಂದ ಮಾತ್ರ ರಾಜ್ಯವನ್ನು ಸಂಪಾದಿಸುವ ರಾಜನಿಗೆ ಧರ್ಮ ಅರ್ಥಗಳೆರಡೂ ದೂರವಾಗುವವು. ದುಷ್ಟರು ಮತ್ತು ಪಾಪಿಗಳು ಆದ ಮಂತ್ರಿಗಳ ದುರ್ಬೋಧನೆಗೆ ಒಳಪಟ್ಟು ಅಧರ್ಮದಿಂದ ನಡೆದುಕೊಳ್ಳುವ ರಾಜನು ವಧಾರ್ಹನೆ. ಅಂತಹ ರಾಜನು ಮಂತ್ರಿ ಪರಿವಾರ ಸಹಿತವಾಗಿ ಶೀಘ್ರದಲ್ಲಿಯೇ ನಾಶ ಹೊಂದುವನು. ತನಗೆ ಇಷ್ಟ ಬಂದಂತೆ ದುರ್ಮಾರ್ಗದಲ್ಲಿ ಪ್ರವರ್ತಿಸುತ್ತಾ ಆತ್ಮಸ್ತುತಿಪರನಾಗಿ ಕಾರ್ಯಸಿದ್ಧಿಯನ್ನು ಗಮನಿಸದ ರಾಜನು ಪ್ರಪಂಚಕ್ಕೆಲ್ಲ ಚಕ್ರವರ್ತಿ ಎನಿಸಿದ್ದರೂ ಅವನು ಶೀಘ್ರದಲ್ಲಿಯೇ ನಾಶ ಹೊಂದುವನು. ಶುಭದಲ್ಲಿಯೇ ದೃಷ್ಟಿಗಿಟ್ಟು ಅಸೂಯೆಯಿಲ್ಲದೆ ಜಿತೇಂದ್ರಿಯನಾಗಿ ಬುದ್ಧಿವಂತನೆನಿಸಿದ ರಾಜನು ನದಿ ಪ್ರವಾಹದಿಂದ ವೃದ್ಧಿ ಹೊಂದುವ ಸಮುದ್ರದಂತೆ ವೃದ್ಧಿ ಹೊಂದುವನು. ಎಂತಹ ಸಮೃದ್ಧಿಯುಳ್ಳ ರಾಜನಾದರೂ ತನ್ನಲ್ಲಿ ಧರ್ಮ, ಅರ್ಥ, ಕಾಮ, ಬುದ್ಧಿ, ಮಿತ್ರ ಸಂಪತ್ತು ಇವೆಲ್ಲವೂ ಸಂಪೂರ್ಣವಾಗಿ ತುಂಬಿವೆ ಎಂದು ಯಾವಾಗಲೂ ಭಾವಿಸಬಾರದು. ಲೋಕಯಾತ್ರೆಯು ಇವುಗಳನ್ನೇ ಆಶ್ರಯಿಸಿರುವುದು. ಇವುಗಳನ್ನು ಆಧರಿಸುವವನೇ ಕೀರ್ತಿ, ಸಂಪತ್ತು, ಪ್ರಜಾವೃದ್ಧಿ ಇವನ್ನೆಲ್ಲ ಪಡೆಯುವನು. ಧರ್ಮ ನಿರತನಾಗಿ ಧರ್ಮಾರ್ಥಗಳನ್ನೇ ವಿಮರ್ಶಿಸುತ್ತಾ ಕಾರ್ಯಗಳನ್ನು ವಿವೇಚನೆಯಿಂದ ಆರಂಭಿಸುವವನೇ ಮಹತ್ತಾದ ಉತ್ತಮ ಫಲವನ್ನು ಅನುಭವಿಸುವನು.
ದಾನ ಮಾಡದವನು, ಪ್ರಜೆಗಳನ್ನು ರಾಜನೀತಿಗೆ ಅನುಸಾರವಾಗಿ ನಡೆಸದವನು, ಸಾಹಸ ಸ್ವಭಾವವುಳ್ಳವನು ಶೀಘ್ರದಲ್ಲಿಯೇ ನಾಶ ಹೊಂದುವನು. ಬುದ್ಧಿಹೀನನಾದವನು ತಾನು ಮಾಡಿದ ಪಾಪವನ್ನು ಸ್ವಬುದ್ಧಿಯಿಂದ ತಿಳಿಯದೆ ತಿರುಗಿ ಪಾಪವನ್ನೇ ಮಾಡುವನು. ಅದರಿಂದ ಅಪಕೀರ್ತಿಯನ್ನು ಹೊಂದಿ ನರಕಕ್ಕೆ ಬೀಳುವನು. ರಾಜನು ಅವರವರನ್ನು ತಕ್ಕ ರೀತಿಯಿಂದ ಸಮ್ಮಾನಿಸುತ್ತಾ ದಾನದಿಂದಲೂ ಪ್ರಿಯವಾಕ್ಯದಿಂದಲೂ ಜನರನ್ನು ಸಂತೋಷಗೊಳಿಸುತ್ತಾ ಶುದ್ಧನಾಗಿದ್ದರೆ ಅವನ ಪ್ರಜೆಗಳು ಅವನ ವ್ಯಸನವನ್ನು ತಮ್ಮದೆಂದೇ ಭಾವಿಸಿ ಅವನಿಗೆ ಸಹಾಯವನ್ನು ಮಾಡಲು ಅಪೇಕ್ಷಿಸುವರು. ಧರ್ಮವನ್ನು ಉಪದೇಶಿಸತಕ್ಕ ಗುರುವಿಲ್ಲದ ಮತ್ತು ಮತ್ತೊಬ್ಬರನ್ನು ಕೇಳಿಯೂ ತಿಳಿದುಕೊಳ್ಳದ ರಾಜನಿಗೆ ಧನವು ನಿರಾಯಾಸವಾಗಿ ಲಭಿಸಿದ್ದರು ಅವನು ಬಹುಕಾಲಕ್ಕೆ ಸುಖದಿಂದ ಅದನ್ನು ಅನುಭವಿಸಲಾರನು. ಧರ್ಮ ಕಾರ್ಯಗಳಲ್ಲಿ ಗುರುವನ್ನು ಮುಂದಿಟ್ಟುಕೊಂಡು ರಾಜ ಕಾರ್ಯಗಳನ್ನು ತಾನೇ ವಿಮರ್ಶಿಸಿ ನಡೆಸುತ್ತಾ ಧನ ಲಾಭಕ್ಕೆ ಧರ್ಮವೇ ಪ್ರಧಾನ ಕಾರ್ಯವೆಂದು ನಡೆದುಕೊಳ್ಳುವವನು ಬಹುಕಾಲಕ್ಕೆ ಸುಖದಿಂದ ಇರುವನು. ಇದು ತೊಂಬತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.